ತಾಯಿ ಶ್ರೀ ಅಹಲ್ಯಾದೇವಿ ಮಾರಮ್ಮ.
ನಮ್ಮ ಪ್ರೀತಿಯ ರಾಮು ಫಿಲಮನ್ನ ಇಲ್ಲೇ ಮುಹೂರ್ತ ಮಾಡಿ ಪೂಜೆ ಮಾಡೋದವರು. ಅವರು ಆ ಪೂಜೆ ಮಾಡುವ ಫಿಲಂ ರಿಲೀಸ್ ಆದ್ಮೇಲೆ ಅವ್ರಿಗೊಂಥರ ಲೈಫ್ ಚೇಂಜ್ ಆಯ್ತು. ಅಲ್ಲಿ ಬರ್ಬೇಕಾದ್ರೆ ಪೊಲೀಸ್ ಬರೋಕೆ ಆಗಲ್ಲ, ಅವಾಗಿನ ರೀತಿ ಸ್ಟಾರ್ಟ್ ಆಗೋದು. ಅವಾಗಿಂದ ಇಲ್ಲಿಗೆ ಬಹಳ ಭಕ್ತರು ಅವರು ಅವಾಗ ಅವಾಗ ಬರ್ತಾ ಇರ್ತಾರೆ, ಬಂದು ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಪುಣ್ಯ ಕ್ಷೇತ್ರಗಳಲ್ಲಿ ಆರತಿ ಉಕ್ಕಡವೂ ಸಹ ಒಂದು. ಶ್ರೀರಂಗಪಟ್ಟಣದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಪ್ರಶಾಂತ ಹಚ್ಚ ಹಸಿರಿನ ನಡುವೆ ನೆಲೆಸಿರುವವಳು ತಾಯಿ ಶ್ರೀ ಅಹಲ್ಯಾದೇವಿ ಮಾರಮ್ಮ. ಈ ದೇವಿಯ ಬಗ್ಗೆ ತಿಳಿಯುವ ಮೊದಲು ಗೌತಮ ಮುನಿಯ ಪತ್ನಿ ಸುರದ್ರೂಪಿ ಅಹಲ್ಯಾದೇವಿ ಆರತಿ ಉಕ್ಕಡದ ಶಕ್ತಿ ದೇವತೆ ಮಾರಮ್ಮ ಆಗಿದ್ದು ಹೇಗೆ ಎಂದು ತಿಳಿಯೋಣ. ಒಮ್ಮೆ ದೇವೇಂದ್ರ ದೇವಲೋಕದಿಂದ ಧರೆಗಿಳಿದು ಬಂದಾಗ ಅವನಿಗೆ ಬಾಯಾರಿಕೆಯಾಗುತ್ತದೆ. ಪಕ್ಕದಲ್ಲೇ ಒಂದು ಸುಂದರ ಆಶ್ರಮ ಕಾಣುತ್ತದೆ. ದೇವೇಂದ್ರ ಅಲ್ಲಿಗೆ ಬಂದಾಗ ಅದು ಮಹಾಮುನಿ ಗೌತಮ ಮಹರ್ಷಿಗಳ ಆಶ್ರಮ ಎಂದು ತಿಳಿಯುತ್ತದೆ. ಅಲ್ಲೇ ಪಕ್ಕದಲ್ಲಿ ಸೃಷ್ಟಿಕರ್ತ ಬ್ರಹ್ಮನ ಮಗಳು ಗೌತಮ ಮುನಿಗಳ ಹೆಂಡತಿಯೂ ಆದ ಅತಿಲೋಕ ಸುಂದರಿ ಅಹಲ್ಯಾದೇವಿ ಇಂದ್ರನ ದೃಷ್ಟಿಗೆ ಬೀಳುತ್ತಾಳೆ. ಅವಳ ಸೌಂದರ್ಯಕ್ಕೆ ಮಾರುಹೋದ ದೇವೇಂದ್ರ ಅವಳಲ್ಲಿ ಮೋಹಗೊಂಡು ಹೇಗಾದರೂ ಸರಿ ಅಹಲ್ಯಾದೇವಿಯನ್ನು ಪಡೆಯಲೇಬೇಕೆಂದು ಬಯಸಿದ ದೇವೇಂದ್ರ ಕೆಟ್ಟ ಯೋಚನೆ ಮಾಡಿ ಮಧ್ಯರಾತ್ರಿ ಗೌತಮರ ಆಶ್ರಮಕ್ಕೆ ಬರುತ್ತಾನೆ. ದೇವೇಂದ್ರ ತನ್ನ ಮಾಯಾಜಾಲದಿಂದ ಕೋಳಿಯಂತೆ ಕೂಗತೊಡಗುತ್ತಾನೆ. ಇದರಿಂದ ಬೆಳಗಾಯಿತೆಂದು ತಿಳಿದ ಗೌತಮರು ಸ್ನಾನ ಮಾಡಲು ನದಿಯತ್ತ ಹೊರಡುತ್ತಾರೆ. ಪ್ರಶಾಂತವಾಗಿದ್ದ ಗಂಗೆಯಲ್ಲಿ ಮೀಯಲು ಕೈ ಹಾಕಿದೊಡನೆ ಗಂಗಾಮಾತೆ ಗೌತಮರಿಗೆ ಬೆಳಕು ಹರಿಯುವ ಮೊದಲೇ ಸ್ನಾನಕ್ಕೆ ಬಂದಿದ್ದೀರಿ ಎಂದಾಗ ಗೌತಮರು ಕೋಳಿ ಕೂಗಿದ ನಂತರವೇ ಬಂದಿರುವುದಾಗಿ ಹೇಳುತ್ತಾರೆ. ಆಗ ಗಂಗಾಮಾತೆ ಹಿಂದೇಕೋ ಏನೋ ಅವಘಡ ನಡೆಯುತ್ತಿದೆ, ಬೇಗ ಆಶ್ರಮಕ್ಕೆ ಹೋಗಿ ಎನ್ನುತ್ತಾಳೆ. ಗೌತಮರು ವಾಪಸ್ಸಾಗುತ್ತಾರೆ. ಅಷ್ಟರಲ್ಲಾಗಲೇ ಮಾಯಾವಿ ದೇವೇಂದ್ರ ಗೌತಮರ ವೇಷದಲ್ಲಿ ಅಹಲ್ಯೆಯನ್ನು ಪೀಡಿಸುತ್ತಿರುತ್ತಾನೆ. ಮಹಾಕೋಪಿಷ್ಠರಾದ ಗೌತಮರು ತನ್ನ ಪತ್ನಿ ಪರಪುರುಷನ ಜೊತೆ ಮಾತನಾಡುತ್ತಿರುವುದನ್ನು ಕಂಡು ತಪ್ಪು ತಿಳುವಳಿಕೆಯಿಂದ ಕೆಂಡಾಮಂಡಲವಾಗಿ ದೇವಿಗೆ ನೀನು ಕಲ್ಲಾಗಿ ಹೋಗು ಎಂದು ಶಾಪ ನೀಡುತ್ತಾರೆ. ಅಹಲ್ಯಾದೇವಿ ತನ್ನದಲ್ಲದ ತಪ್ಪಿಗೆ ಶಾಪಗ್ರಸ್ತಳಾಗುತ್ತಾಳೆ. ಪತಿ ಗೌತಮರಲ್ಲಿ ಪರಿಪರಿಯಾಗಿ ಕಣ್ಣೀರಿಡುತ್ತಾಳೆ. ಒಮ್ಮೆ ಕೊಟ್ಟ ಶಾಪ ಮರಳಿ ಪಡೆಯಲು ಸಾಧ್ಯವಿಲ್ಲ. ನೀನು ತಪ್ಪು ಮಾಡದಿದ್ದ ಸಂದರ್ಭದಲ್ಲಿ ಮುಂದೊಂದು ದಿನ ಶ್ರೀರಾಮನು ಈ ಮಾರ್ಗವಾಗಿ ಬಂದಾಗ ಆತನ ಪಾದ ಸ್ಪರ್ಶದಿಂದ ಶಾಪ ವಿಮೋಚನೆಯಾಗುತ್ತದೆ. ನೀನು ತಪ್ಪು ಮಾಡಿದ್ದೇ ಆದರೆ ನಿನ್ನ ಶಾಪ ವಿಮೋಚನೆಯಾಗುವುದಿಲ್ಲ ಎಂದು ತಿಳಿಸುತ್ತಾರೆ. ಅಹಲ್ಯಾದೇವಿಯು ಕಲ್ಲಾಗುತ್ತಾಳೆ. ಯುಗಗಳು ಕಳೆಯುತ್ತವೆ. ಶಿಲಾರೂಪಿ ಅಹಲ್ಯೆ ಶಾಪ ವಿಮೋಚನೆಯನ್ನು ಎದುರು ನೋಡುತ್ತಿರುತ್ತಾಳೆ. ದಟ್ಟ ಕಾನನದಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮಣ ಸಂಚರಿಸುತ್ತಿರುತ್ತಾರೆ. ಮಾರ್ಗ ಮಧ್ಯೆ ಗೌತಮ ಮುನಿಗಳು ವಾಸಿಸುತ್ತಿದ್ದ ಆಶ್ರಮದ ಬಳಿ ಬರುತ್ತಾರೆ. ದೊಡ್ಡದಾದ ಬಂಡೆಯೊಂದರ ಮೇಲೆ ಏಕಪತ್ನಿ ವ್ರತಸ್ಥನಾದ ಶ್ರೀರಾಮನ ಪಾದ ಸ್ಪರ್ಶವಾಗುತ್ತದೆ. ತಟ್ಟನೆ ಕಲ್ಲಿನ ಬಂಡೆ ಸೌಂದರ್ಯವತಿ ಹೆಣ್ಣೊಬ್ಬಳ ರೂಪದಲ್ಲಿ ಪರಿವರ್ತಿತವಾಗುತ್ತದೆ. ಅಹಲ್ಯಾದೇವಿ ಶ್ರೀರಾಮನಿಗೆ ತನ್ನ ಕಥೆಯನ್ನೆಲ್ಲ ಹೇಳಿ ನಮಸ್ಕರಿಸುತ್ತಾಳೆ. ಅಹಲ್ಯೆ ಪಾರ್ವತಿ ಪರಮೇಶ್ವರರನ್ನು ಪ್ರಾರ್ಥಿಸುತ್ತಾಳೆ. ದೇವಾನುದೇವತೆಗಳೆಲ್ಲ ಪ್ರತ್ಯಕ್ಷರಾಗುತ್ತಾರೆ. ಅಹಲ್ಯೆಯ ತಂದೆ ಬ್ರಹ್ಮನೂ ಪ್ರತ್ಯಕ್ಷನಾಗುತ್ತಾನೆ. ಎಲ್ಲರೂ ಏನು ವರ ಬೇಕೆಂದು ಕೇಳುತ್ತಾರೆ. ಆಗ ಅಹಲ್ಯೆ, ನೀವು ಕೊಟ್ಟ ಈ ಸೌಂದರ್ಯದಿಂದ ನಾನು ಕಳಂಕವನ್ನು ಹೊರಬೇಕಾಯಿತು, ಈ ಸೌಂದರ್ಯ ನನಗೆ ಸಾಕು ಎಂದು ಕೇಳುತ್ತಾಳೆ. ಆಗ ಪರಮೇಶ್ವರರು, ನೀನು ಮಹಾನ್ ಪತಿವ್ರತೆ, ಸೌಂದರ್ಯವೆಂಬುವುದು ನಿನಗೆ ಮುಳುವಾಯಿತು. ನಿನ್ನಂತೆಯೇ ಲಕ್ಷಾಂತರ ಮಹಿಳೆಯರು ಭೂಲೋಕದಲ್ಲಿ ಕಷ್ಟ ಅನುಭವಿಸುತ್ತಿದ್ದಾರೆ. ದುಷ್ಟರನ್ನು ಶಿಕ್ಷಿಸಲು ಶಕ್ತಿ ದೇವತೆಯಾದ ಮಾರಮ್ಮಳಾಗಿ ಅವತರಿಸು ಎಂದು ವರ ನೀಡುತ್ತಾರೆ. ಅಹಲ್ಯಾದೇವಿ ಶಾಪ ವಿಮೋಚನೆ ಪಡೆದು ಶಕ್ತಿ ದೇವತೆ ಮಾರಮ್ಮ ಆಗಿ ಆರತಿ ಉಕ್ಕಡಕ್ಕೆ ಬಂದು ನೆಲೆಸಿದ ಹಿನ್ನೆಲೆಯನ್ನು ತಿಳಿಯೋಣ ಬನ್ನಿ. ಆರತಿ ಉಕ್ಕಡ ಗ್ರಾಮದ ಹನ್ನೊಂದು ಜನ ಬೇಸ್ತರು ಮೀನಿನ ಬೇಟೆಗೆಂದು ಕಾವೇರಿ ನದಿಯಲ್ಲಿ ಬಲೆ ಬೀಸಿದ ಕೆಲವೇ ಕ್ಷಣದಲ್ಲಿ ಬೃಹತ್ ಗಾತ್ರದ ಮೀನೊಂದು ಸಿಲುಕಿದೆ ಎಂದು ಬಲೆಯನ್ನು ಬಿಚ್ಚಿದಾಗ ಕೈಗೆ ಸಿಕ್ಕಿದ್ದು ಮರದ ಕೊರಡು. ಅಪಶಕುನವೆಂದು ಬೇಸರ ಮಾಡಿಕೊಂಡು ಆ ಕೊರಡನ್ನು ಹೊಳೆಗೆ ಎಸೆದು ಮತ್ತೆ ಬಲೆ ಬೀಸುತ್ತಾರೆ. ಆ ಬಲೆಯನ್ನು ಬಿಚ್ಚಿ ನೋಡಿದಾಗ ಮೊದಲು ಸಿಕ್ಕಿದ ಕೊರಡೆ ಮತ್ತೊಮ್ಮೆ ಬಲೆಗೆ ಸಿಕ್ಕಿರುತ್ತದೆ. ಹೀಗೆ ಒಂದಲ್ಲ ಎರಡಲ್ಲ ಐದಾರು ಬಾರಿ ಬಲೆ ಹಾಕಿದರೂ ಮರದ ಕೊರಡು, ಅದು ಹೆಣ್ಣಿನ ರೂಪದಲ್ಲಿರುವ ಮೂರ್ತಿ, ಮತ್ತೆ ಮತ್ತೆ ಸಿಕ್ಕಿದಾಗ ಅದನ್ನು ಭೂತ ಇರಬಹುದೆಂದು ಹೆದರಿ ಮನೆಗೆ ಓಡಲು ಸಿದ್ಧರಾಗುತ್ತಾರೆ. ಆಗ ಆ ಶರೀರ ವಾಣಿಯೊಂದು ನುಡಿದು, ಎಲೈ ಮಕ್ಕಳೇ, ನಾನು ಗೌತಮರ ಪತ್ನಿ ಅಹಲ್ಯೆ, ಈಗ ಶಕ್ತಿ ದೇವತೆ ಮಾರಮ್ಮಳಾಗಿದ್ದೇನೆ. ನಾನು ನಿಮ್ಮ ಗ್ರಾಮದಲ್ಲಿ ನೆಲೆಗೊಂಡು ನಿಮ್ಮ ಕುಲದವರು ಹಾಗೂ ನಾಡಿನ ಭಕ್ತರ ಕಷ್ಟ ನಿವಾರಿಸಲು ಬಂದಿದ್ದೇನೆ. ಹೀಗೆ ದೇವತೆಗಳ ಅನುಗ್ರಹದಿಂದ ಅಹಲ್ಯಾದೇವಿಯು ಮಾರಮ್ಮಳಾಗಿ ಮರದ ಕೊರಡಿನ ಮೂರ್ತಿಯ ರೂಪ ತಾಳಿ ಕಾವೇರಿ ನದಿಯಲ್ಲಿ ಆರತಿ ಉಕ್ಕಡ ಗ್ರಾಮದ ಬೆಸ್ತ ಜನಾಂಗದವರಿಗೆ ದೊರೆಯುತ್ತಾಳೆ. ಆಗ ಬೆಸ್ತ ಜನರು ಮರದ ಕೊರಡನ್ನು ಊರಿನ ಹೊರಭಾಗದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಲು ಪ್ರಾರಂಭಿಸುತ್ತಾರೆ. ಸುಮಾರು ಇನ್ನೂರ ಅರವತ್ತು ವರ್ಷಗಳಿಂದ ದೇವಿಯ ಮರದ ಕೊರಡಿನ ವಿಗ್ರಹಕ್ಕೆ ಪ್ರತಿದಿನ ನೀರು, ಹಾಲು, ಮೊಸರು ಅಲ್ಲದೆ ಇನ್ನಿತರ ವಸ್ತುಗಳಿಂದ ನಿರಂತರವಾಗಿ ಅಭಿಷೇಕ ನಡೆಯುತ್ತಿದ್ದರೂ ಮರದ ಕೊರಡು ಸುಸ್ಥಿತಿಯಲ್ಲಿರುವುದು ಒಂದು ಅಚ್ಚರಿಯೇ ಸರಿ. ದೇವಿ ಅಹಲ್ಯೆಯು ನಿರಂತರವಾಗಿ ತನ್ನ ಭಕ್ತರನ್ನು ಕಾಪಾಡುತ್ತಲೇ ಇದ್ದಾಳೆ. ಆದ್ದರಿಂದ ದೂರದ ಊರುಗಳಿಂದ ಜನರು ತಮ್ಮ ಕಷ್ಟ ಪರಿಹಾರ ಪಡೆಯಲು ಅಹಲ್ಯೆಯ ದರ್ಶನಕ್ಕೆ ಬರುತ್ತಲೇ ಇದ್ದಾರೆ. ಈ ಕ್ಷೇತ್ರದ ವಿಶೇಷತೆಯನ್ನು ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರಾದ ಶ್ರೀಯುತ ಚಂದ್ರರವರಿಂದಲೇ ತಿಳಿಯೋಣ ಬನ್ನಿ.
ದರ್ಶನ್ ಅಂತ ಅವಾಗ ಅವಾಗ ಬರ್ತಾ ಇರ್ತಾರೆ. ದರ್ಶನ್ ಅವರು ಅವರು ಇಲ್ಲಿ ಒಂದು ಆ, ನಮ್ಮ ಪ್ರೀತಿಯ ರಾಮು ಫಿಲಮ್ ಅನ್ನ ಇಲ್ಲೇ ಮುಹೂರ್ತ ಮಾಡಿ ಪೂಜೆ ಮಾಡೋದವರು. ಅವರು ಆ ಪೂಜೆ ಮಾಡುವ ಫಿಲಮ್ ರಿಲೀಸ್ ಆದ್ಮೇಲೆ ಅವ್ರಿಗೊಂಥರ ಲೈಫ್ ಚೇಂಜ್ ಆಯ್ತು. ಅವ್ರು ಅದಾದ್ಮೇಲೆ ದಾಸ ಫಿಲಮ್ ರಿಲೀಸ್ ಆಯ್ತು. ಆ ಫಿಲಮ್ ರಿಲೀಸ್ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಬರ್ಬೇಕಾದ್ರೆ ಪೊಲೀಸ್ ಏನೋ ಬರೋಕೆ ಆಗಲ್ಲ, ಅವಾಗಿನ ಸ್ಟಾರ್ಟ್ ಆಗೋದು. ಅವಾಗಿಂದ ಇಲ್ಲಿಗೆ ಬಹಳ ಭಕ್ತರು ಅವರು ಅವಾಗ ಅವಾಗ ಬರ್ತಾ ಇರ್ತಾರೆ. ಬಂದು ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲಾರು ಬಂದಿದ್ದಾರೆ, ಯಾರು ಬಂದಿಲ್ಲ ಅಂತ ಹೇಳೋಷ್ಟೇ. ಅಲ್ಲಿ ಇನ್ನು ರಾಜ್ಕುಮಾರ್ ಇದ್ರು, ಅವರು ಕೂಡ ಬಂದಿದ್ರು. ಪಾರ್ವತಮ್ಮನವರು ಅವಾಗ ಅವಾಗ ಅಮ್ಮಮ್ಮ ಬರ್ತಾನೆ ಇದ್ರು. ಪುನೀತ್ ರಾಜ್ಕುಮಾರ್ ಕೂಡ ಬಂದಿದ್ದಾರೆ ಇಲ್ಲಿ. ಅವರು ಸುಮಾರು ಹಲವಾರು ಬಾರಿ ಬಂದಿದ್ದಾರೆ. ಶಿವರಾಜ್ ಕುಮಾರ್ ಬಂದಿದ್ದಾರೆ, ಸುದೀಪ್ ಅವ್ರು ಬಂದಿದ್ದಾರೆ, ಅಂಬರೀಶ್ ಅವ್ರು ಬಂದಿದ್ದಾರೆ, ಅನೇಕ ಬಾರಿ ಬಂದಿದ್ದಾರೆ ಅವರು. ಎಲ್ಲಾರು ಕೂಡ ಇದು ಫಿಲಮ್ನವರು ಯಾರು ಬಂದಿಲ್ಲ ಅನ್ನೋ ಎಲ್ಲಾರು ಕೂಡ ಬಂದಿದ್ದಾರೆ. ರಾಜಕಾರಣಿ ಕೂಡ ತುಂಬಾ ಜನ ಬರ್ತಿದ್ದಾರೆ. ಇಲ್ಲಿ ಯಾರು ಅವ್ರ ರಾಜಕಾರಣಿ ಕೂಡ ಕೂಡ ಬ- ಬಹಳ ಜನ ಬರ್ತಾರೆ. ಯಾತಕ್ಕಪ್ಪ ಇಲ್ಲಿ ಪೂಜೆ ವಿಶೇಷವಾಗಿ ಅಂತಂದ್ರೆ ಇಲ್ಲಿ ತಡೆ ಪೂಜೆ ಅಂತಕ್ಕಂಥ ಮಾಡೋದು ಬಹಳ ವಿಶೇಷವಾದಂತದ್ದು. ಕ್ರಮವಾಗಿ ಮೊದಲು ತಡೆ ಹೊಡೆಯುವಂತ ಸ್ಥಾಪನೆ ಮಾಡೋದು ಇಲ್ಲೇನೆ. ಅಹಲ್ಯೆ ಶಾಪ ವಿಮೋಚನೆ ಆಗಿರೋ ದಿಶೆಯಿಂದ, ಅವಳ ತಡೆ ಸ್ಥಾಪನೆ ಮಾಡೋ ದಿಶೆಯಿಂದ ಅವಳ ದರ್ಶನ ಮಾಡಿ ಇಲ್ಲಿ ತಡೆ ಅಂತ ಹೊಡೆದು ಅಂತ ಮಾಡಿಸಿದಾಗ ಆ ದೋಷ ಯಾವುದೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಮಂಗಳವಾರ, ಗುರುವಾರ, ಶುಕ್ರವಾರ, ಭಾನುವಾರ ವಾರದ ನಾಲ್ಕು ದಿನ ಪೂಜೆ. ಅಮಾವಾಸ್ಯೆ ಯಾವತ್ತಿದ್ರು ಕೂಡ ಪೂಜೆ ಮಾಡೋ ತಡ ಹೊಡೆಯೋದು ಏನಪ್ಪಾ ಅಂತಂದ್ರೆ ವಿಶೇಷ ಇಲ್ಲೇನು ಅಂತಂದ್ರೆ ಕೊಳದಲ್ಲಿ ಅಲ್ಲಿ ಕಲ್ಲನ್ನು ಎಲ್ಲರಿಗೂ ಕೊಡ್ತಾರೆ. ಮಕ್ಕಳು ಕೊಟ್ಟು ಬುಟ್ಟಿ ಅನ್ಸ್ಕೊಂಡ ತಟ್ಟೆ ಕಿತ್ತಾಕ್ಬಿಟ್ಟು ಅಲ್ಲಿ ನೀರು ಹಾಕ್ತಾರೆ ಕಲ್ಲಾಗ. ಅದು ಹಾಕ್ದಾಗ ಅದು ಎಲೆನ ತಿನ್ಬೇಕು. ಅದನ್ನ ತಗೊಂಡೋಗಿ ಎಸಿಬಾರ್ದು. ಎಲೆನ ತಿಂದಾಗ ಅದನ್ನ ಯಾರಿಗಾರು ಕೋಪದಲ್ಲಿ ಮಾತಾಡಿದ್ರೆ ದೋಷ ನಿವಾರಣೆ ಆಗುತ್ತೆ. ಈ ಇಲ್ಲಿ ಯಾರಿಗೂ ಅದು ಇದೇನ್ ಮಾಡೋದಿಲ್ಲ. ಬೇರೆ ಏನಾದ್ರು ನೀವು ಯಾರೋ ಏನೋ ಮಾಡ್ಸ್ಬಿಟ್ಟಾರಪ್ಪ, ನಾನು ಏನೋ ಘಾಟ್ ಕೊಟ್ಟಿದ್ದೀನಪ್ಪ, ನಾನು ಮುಟ್ಟಿದ್ದೀನಿ ಅಂತ ಮನ್ಸಲ್ಲಿ ಇರ್ತದಲ್ಲ, ಅವ್ರು ಬಂದಿದೆ ತಡೆನ ದಾ ಒಡ್ಸ್ಕೊಂಡು ಹೋದಾಗ ಅವ್ರಿಗೆ ಎಲ್ಲಾ ದೋಷಗಳು ನಿವಾರಣೆ ಆಗುತ್ತೆ. ಬೇರೆ ಏನೇ ಕೆಟ್ಟದಾಗ ಯಾರು ಏನೇ ಮಾಡಿರ್ಲಿ ಅದೆಲ್ಲ ಕೂಡ ಸಣ್ಣ ಇದ್ರು ತಡೆ ಹೊಡಿಸೋ ಮುಖಾಂತರ ನೀವು ದೋಷ ನಿವಾರಣೆ ಆಗುತ್ತೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವಿಷಯವನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.